ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮೊಸರು ವಡಾ ಮಾಡೋಕೆ ಈಗ ಉದ್ದಿನ ಬೇಳೆ ತೊಗೊಂಡೇನಿ. 1 ಕಪ್ಪ ಉದ್ದಿನ ಬೇಳೆ ತೊಗೊಂಡೇನಿ. ಯಾಕಂದ್ರೆ ನಾವು ಮನ್ಯಾಗ ಎಷ್ಟು ಜನ ಇರ್ತಲ್ಲ ಅಷ್ಟು ಅಳತಿ ಮಾಡೋಕೆ 1 ಕಪ್ ತೊಗೊಂಡೇನಿ. ನೀವು ಜಾಸ್ತಿ ಇದ್ರಂದ್ರೆ, ಜಾಸ್ತಿ ಮಾಡೋರು ಇದ್ರಂದ್ರೆ ಜಾಸ್ತಿ ತೊಗೋಬೋದು. ಅದು ಹೆಂಗೆ ಮಾಡೋದು ಏನ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ನಿಮಗೂ ರೆಸಿಪಿ ಗೊತ್ತಾಗ್ತತಿ, ನೀವು ಮೊಸರು ವಡಾ ಮಾಡ್ಕೋವಂತ್ರಿ. ಬರ್ರಿ, ಈಗ ಇದನ್ನು ಉದ್ದಿನಬೇಳೆ 1ರಿಂದ 2 ಸತ ಸ್ವಚ್ಛಂಗೆ ಉದ್ದಿನಬೇಳೆ ತೊಳೆದು ಇವನು ಒಂದು ತಾಸ ನೆನೆಯಕ್ಕಿಡ್ಬೇಕು ನೋಡ್ರಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ಹೊಸ ರೆಸಿಪಿ ತೊಗೊಂಡು ಬಂದೇನಿ. ಅದು ಯಾವ್ದಪ್ಪ ಅಂದ್ರೆ ಮೊಸರು ವಡಾ ಅಂತ ಹೇಳಿ ತೊಗೊಂಡು ಬಂದನು. ಆ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲಾನು ಶೇರ್ ಮಾಡಿರಿ. ನೀವು ಈ ರೆಸಿಪಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿಪ್ಪ. ಮತ್ತು ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ರಿಲೇಷನ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ರೆಸಿಪಿನ ಶೇರ್ ಮಾಡಿರಿ. ಇವಾಗ ಏನೈತ್ರಲ್ಲ, ಉದ್ದಿನಬೇಳೆ ಮುಣಗುವಷ್ಟ ನೀರು ಹಾಕಿ ಇದನ್ನೀಗ ನೆನೆಕಿಡೋಣ ನೋಡ್ರಿ. ಇವಾಗ ಉದ್ದಿನಬೇಳೆ ಎಲ್ಲ ನೆನೆದಾವು. ಇವನೀಗ ನೀರೆಲ್ಲ ಬಸ್ಕೊಂಡು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೇನೆ, ಯಾಕಂದ್ರೆ ಮತ್ತೆ ಆಮೇಲೆ ಮತ್ತೆ ಹಾಕಾಕ್ಬೇಕು. ಈಗ ರುಬ್ಬುವಾಗ ಮಾತ್ರ ಸ್ವಲ್ಪ ಹಾಕಬೇಕು. ಮೆಣಸಿನ್ಕಾಳು ನೋಡ್ರಿ, ಒಂದು 4-5 ಮೆಣಸಿನ್ಕಾಳು. ನೀವು ಬೇಕಂದ್ರೆ ಹಾಕೋಬೋದು, ಬೇಡಾದ್ರೆ ಹಂಗೆ ಪ್ಲೇನ ಉಪ್ಪು ಉದ್ದಿನಬೇಳೆ ರುಬ್ಕೋಬೋದು. ಇವಾಗ ಏನೈತ್ರಲ್ಲ, ಸ್ವಲ್ಪ ಕೊತ್ತಂಬರಿ, ಇದನ್ನೆಲ್ಲ ಈಗ ಸಣ್ಣಗೆ ರುಬ್ಬಬೇಕು. ನೋಡ್ಬೋದು, ಒಂದು ಹನಿನೂ ನೀರಿಲ್ದ ಇದನ್ನು ರುಬ್ಕೋಬೇಕು. ಹಾಗೂ ನಿಮಗೆ ನೀರು ಬೇಕಪ್ಪ ತಿರುಗ್ಬಾತಂದ್ರೆ ಕೈ ಹಸಿ ಮಾಡ್ಕೊಂಡು ಇದಕ್ಕೆ ಹಚ್ಬೇಕು ನೋಡ್ರಿ. ಕೈ ಅಷ್ಟ ಭಾಳ ನೀರು ಹಾಕೋಂಗಿಲ್ಲ, ಕೈಗೆಲ್ಲ ಹಸಿ ಹಸಿ ಮಾಡ್ಕೊಂಡು ಈ ಹಿಟ್ಟು ಹೆಚ್ಚಿ ಕೆಳಗ ಮ್ಯಾಲ ಕೆಳಗ ಮ್ಯಾಲ ಮಾಡಿ ಇದನ್ನು ರುಬ್ಕೋಬೇಕು ನೋಡ್ರಿ. ಈ ಥರ ಸಣ್ಣ ರುಬ್ಬಬೇಕು. ಇದಕ್ಕೆ ಯಾವುದೇ ರೀತಿಯಿಂದ ಹಿಟ್ಟ ಸೇರಿಸುವ ಅವಶ್ಯಕತೆ ಇರಂಗಿಲ್ಲ. ನೀವು ತಿಳುವಾಗಿ ರುಬ್ಬಿಕೊಂಡ್ರೆ ಅಂದ್ರೆ ಅವಾಗ ಅಕ್ಕಿ ಹಿಟ್ಟರ ಇಲ್ಲಪ್ಪ ಅಂದ್ರೆ ಚಿರೋಟಿ ರವಾರ ಸೇರಿಸ್ಬೇಕಾಗ್ತತಿ. ಅದಕ್ಕೇನು ಮಾಡಿರಿ, ಆದಷ್ಟು ನೀವು ಗಟ್ಟಿಯನ್ನು ರುಬ್ಕೋರಿ.
ನೀವು ಕೊತ್ತಂಬರಿ ಬೇಕಾದ್ರೆ ಹೆಚ್ಚಿ ಹಾಕೋರಿ. ನಾನು ಯಾಕಂದ್ರೆ ಹುಡುಗರೆಲ್ಲ ತೆಗಿತಾವಲ್ರಿ ಮಕ್ಕಳ, ಅದಕ್ಕಾಗಿ ಅದ್ರೊಳಗೆ ರುಬ್ಬಿ ಬಿಟ್ಟೇನಿ. ಇವಾಗ ಏನೈತ್ರಲ್ಲ, ಸೋಡಾ ಚಿಟಿಕೆ ಅಷ್ಟು ಸೋಡಾ ಹಾಕಬೇಕು. ಯಾಕಪ್ಪ ಅಂದ್ರೆ ನಮ್ಮ ಉದ್ದಿನ ವಡ ಗರಿ ಗರಿಯಾಗಿ ಬರಾಕ ಚಿಟಿಕೆ ಅಷ್ಟು ಸೋಡಾ ಹಾಕಬೇಕು. ನಾವು ಉಪ್ಪು ಸೇರಿಸ್ಬೇಕು ಬೇಡ ಅಂಥೇಳಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಈಗ ನಾವು ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಬೇಕು. ಅದಕ್ಕೆ ನಾನು ಉಪ್ಪು ಸೇರಿಸ್ತೇನೆ. ಇಷ್ಟು ಹಿಟ್ಟು ಗಟ್ಟಿನ ರುಬ್ಕೋರಿ ನೀವು. ಈ ಥರ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಮಿದು ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಈಗ ನೆಕ್ಸ್ಟ್ ಎಣ್ಣೆ ಕಾಯಕ ಇಡೋಣ. ಇದನ್ನು ಪೂರ್ತಿಯಾಗಿ ರೆಸಿಪಿ ನೋಡ್ರಿ ಅಂದ್ರೆ ನಿಮಗೂ ಗೊತ್ತಾಗ್ತತಿ. ಈಗ ನೆಕ್ಸ್ಟ್ ಹೆಂಗೆ ಮಾಡ್ಬೇಕು ಮೊಸರು ವಡ ಅಂದ್ರೆ ಮೊಸರಿಗೆ ಏನೇನು ಮಾಡಬೇಕು ಏನಿಲ್ಲ ಅಂತೆಲ್ಲ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡ್ರಿ, ನಿಮಗೂ ರೆಸಿಪಿ ಗೊತ್ತಾಗ್ತತಿ. ಇವಾಗ ಏನೈತ್ರಲ್ಲ, ಎಣ್ಣೆ ಕಾಯುತಕ ಈಗ ನಾನು ಮೊಸರು ತೊಗೋತೇನೆ. ಒಂದು ಪಾವು ಲೀಟ್ರದಷ್ಟು ಮೊಸರು ಐತಿದ. ಈಗ ಇದನ್ನು ಒಂದು ದೊಡ್ಡ ಬೋಗಾನಿಗೆ ಹಾಕ್ಕೋಬೇಕು ನೋಡ್ರಿ. ಎಣ್ಣೆ ಕಾಯುತಕ ಈಗ ಇದನ್ನು ಪ್ರಿಪೇರ್ ಮಾಡ್ಕೊಂಡು ಈ ಮೊಸರಿಗೆ ನೀವು ಬೇಕಾದ್ರೆ ಹಾಲು ಸೇರಿಸ್ಕೋಬೋದು, ಇಲ್ಪ ಅಂದ್ರೆ ನೀರು ಸೇರಿಸ್ಕೋಬೋದು. ನಾನು ಇವಾಗ ಹಾಲು ಸೇರಿಸ್ತೇನೆ. ಅರ್ಧ ವಾಟಿ ಅದಾವು, ಇನ್ನು ಬೇಕಂದ್ರೆ ಪೂರ್ತಿ ಒಂದು ವಾಟಿ ಹಾಲು ಹಾಕ್ತೇನೆ ನೋಡಿ. ಸ್ವೀಟ್ಗಾಗಿ ಮೊಸರಿಗೆ 1 ಸ್ಪೂನ್ದಷ್ಟು ಸಕ್ಕರೆ, ಚಿಟಿಕೆ ಅಷ್ಟು ಉಪ್ಪು ಸೇರಿಸ್ಬೇಕು. ಇಷ್ಟಾದ್ರೆ ಸಾಕು. ಈ ಥರ ಇದನ್ನ ಎಲ್ಲ ಕಡ್ಕೊಂಡು ಇಟ್ಕೋಬೇಕು ನೋಡಿ. ನಾನು ಇದಕ್ಕೆ ಕೆನಿ ಮೊಸರು ಯೂಸ್ ಮಾಡಿ, ಯಾಕಂದ್ರೆ ಟೇಸ್ಟ್ ಬರಲಿ ಅಂತೇಳಿ. ನೀವು ಬೇಕಂದ್ರೆ ಕೆನಿ ಮೊಸರು ಯೂಸ್ ಮಾಡಿ, ಇಲ್ಲ ಅಂದ್ರೆ ಹಂಗೆ ಸಾದಾ ಮೊಸರು ಯೂಸ್ ಮಾಡಿರಿ. ನೋಡೋಣ, ಕೆನಿ ಮೊಸರು ಯೂಸ್ ಮಾಡಿದ್ದಕ್ಕೆ ಈ ಥರ ಬೆಣ್ಣೆ ಬೆಣ್ಣೆಗತೆ ಬರತ್ತೆ ನೋಡಿ. ಇದೀಗ ರೆಡಿ ಆಯ್ತು. ಇದಕ್ಕೀಗ ಒಂದೆರಡು ಮೆಣಸಿನ್ಕಾಯಿ ಹಾಕೊಂಡು, ಈಗ ನಾನು ಒಂದು 3 ಮೆಣಸಿನ್ಕಾಯಿ ಇದ್ರೊಳಗೆ ಹಾಕ್ತೇನೆ. ಯಾಕಂದ್ರೆ ಮೊಸರು ಒಂದು ಸ್ವಲ್ಪ ಉಪ್ಪ, ಸಿಹಿ, ಖಾರ ಮೂರು ರೀತಿ ಇತ್ತಂದ್ರೆ ವಡಾ ತಿನ್ನಕ್ಕೆ ಟೇಸ್ಟಿಯಾಗಿ ಬರ್ತಾವೆ ವಡಗಳು. ಅದಕ್ಕಾಗಿ ಈಗ ಇಷ್ಟು ಮಾಡಿ ಇದನ್ನ ಏನು ಮಾಡೋದಂದ್ರೆ ಈಗ ಫ್ರಿಜ್ನಾಗ ಇಡೋದು. ಅಂದ್ರೆ ನಾವು ವಡಾ ಮಾಡ್ಕೋತಕಾರಿ ಫ್ರಿಜ್ನಾಗ ಇಡೋದು, ಇಟ್ಟು ಮತ್ತು ಆಮೇಲೆ ವಡಾ ಹಾಕಿದ್ಮೇಲೆ ತಿನ್ಬೋದು. ಯಾಕಂದ್ರೆ ಇದನ್ನ ಹಂಗೆ ಹೊರಗೆ ಇಟ್ಟು ಆಮೇಲೆ ವಡಾ ಮಾಡಿ ಇದ್ರೊಳಗೆ ಹಾಕಿ ಫ್ರಿಜ್ನಾಗ ಇಟ್ಟು ಅಂದ್ರೆ ತಿನ್ನಕ್ಕೆ ಕೊಡೋದು ಲೇಟ್ ಆಗ್ತದೆ. ಅದಕ್ಕೆ ಈಗ ಇದನ್ನ ನಾನು ಏನು ಮಾಡ್ತೇನೆ ಅಂದ್ರೆ ಫ್ರಿಜ್ನಾಗ ಇಡ್ತೀನಿ. ಇಟ್ಟಾದ್ಮೇಲೆ ವಡಾ ಮಾಡಿ ವಡಾ ಆರಿಸಿ ಈ ಫ್ರಿಜ್ನಾಗಿಂದ ತೆಗೆದು ಇದ್ರೊಳಗೆ ಹಾಕಿ ತಿನ್ಬೋದು. ಬರ್ರಿ, ಇವಾಗ ಎಣ್ಣೆ ಕಾದೈತಿ ನೋಡೋಣ. ಈಗ ಎಣ್ಣೆ ಕಾದೈತಿ, ವಡಾ ಮಾಡಿ ಮಾಡಿ ಬಿಡ್ಬೇಕು ನೋಡ್ರಿ. ಇಷ್ಟು ಸೈಜ್ ತೊಗೊಂಡು ತೊಗೊಂಡು ವಡಾ ಮಾಡಿ ಈ ಥರ ಮಾಡಿ ಇಷ್ಟು ಮಾಡ್ಬೇಕು ನೋಡ್ರಿ. ಏನಾದರೂ ಕೈಲೇ ಆಗ್ಲಿಲ್ಲಪ್ಪ ಅಂದ್ರೆ ಈ ರೀತಿ ಮಾಡ್ಕೋಬೋದು ನೋಡ್ರಿ.
ಇದ್ರ ಮೇಲಿಟ್ಟು ಈ ಥರ ಮಾಡಿ ನೋಡ್ರಿ, ಈ ಥರ ಮಾಡಿ ಎಷ್ಟು ಬಿಟ್ರೆ ಮುಗೀತು ನೋಡ್ರಿ. ಇಷ್ಟ ನೀವು ಮಾಡೋದು. ಹಿಂಗಾದರೂ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ನೀವು ಕೈಲಿ ಆದರೂ ಮಾಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಆಗ್ತತಿ ಆ ರೀತಿ ನೀವು ಮಾಡ್ಕೋರಿ. ಇನ್ನೂ ಇವ ಫ್ರೈ ಆಗ್ಬೇಕು ನೋಡ್ರಿ. ಏನೈತ್ರಲ್ಲ ಇವನ್ ತೆಗಿನು. ಇನ್ನೊಂದು ರೌಂಡಿಗೆ ಮತ್ತೊಂದು ಸಲ ಬ್ರೌನ್ ಕಲರ್ ಬರುವಂಗೆ ಕರಿಯೋಣ ಅಂತ.
ಎಣ್ಣೆ ಒಳಗೆ ಬಿಡೋದಂದ್ರೆ ಒಂದು ಸ್ವಲ್ಪ ಅಂಜಿಕೆ ಬರ್ತೈತೆ. ಯಾಕಂದ್ರೆ ಒಂದು ಎರಡು ಮೂರು ಸತ ನಾನು ಇವು ಬಟ್ಟೆಗಳ ಎಣ್ಣೆ ಒಳಗೆ ಎದ್ದು ಬಿಟ್ಟೀನಿ. ಹಾಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಕೈ ಹೋಗಿ ತನ್ನ ಅಂಜಿಕೆಗೆ ಪಟಕ್ನ ಬಿಡ್ತೇನೆ. ಈ ರೀತಿ ಮಾಡ್ಕೊಂಡು ಮಾಡ್ಕೋಬೋದು. ಆದ್ರೆ ಎತ್ತಕ್ಕೆ ಹೋಗೋದಕ್ಕೆ ಹರಿತಾವ್ರಿ ಅವ. ಏನಾರ ಒಂದು ಹೊಸ ಟ್ರೈ ಮಾಡ್ಬೇಕಂತೀವಿ, ಅದು ಆಗಂಗಿಲ್ಲ. ನೋಡ್ಬೋದು, ಈಗ ಎರಡನೇ ರೌಂಡ ಎಣ್ಣೆ ಕಾದೈತ್ರಲ್ಲ, ಇವಾಗ ಮಾತ್ರ ಪರ್ಫೆಕ್ಟಾಗಿ ಕೆಂಪಾಗತ್ತ ನೋಡ್ರಿ. ನೀವೇನಾರ ಮೊಸರಿನ ವಡ ಮಾಡಿದ್ರಿ ಅಂದ್ರೆ ಯಾವ ರೀತಿ ಮಾಡಿರಿ ಅಂಥೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಈ ವಡಾನ ಎಣ್ಣೆ ಒಳಗೆ ಬಿಡೋದು ಮೆಥಡ್ ಏನಾರ ಹೊಸದು ಗೊತ್ತಿದ್ರೆ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ಬೋದು, ನಮ್ದು ಎರಡನೇ ರೌಂಡ ವಡ ಈ ರೀತಿ ಬಂದಾವ ನೋಡ್ರಿ. ಮೊದಲೇ ರೌಂಡದ್ದು ಇಷ್ಟೊಂದು ಕೆಂಪಾಗಿರ್ಕಿಲ್ಲ, ಎಣ್ಣೆ ಜಾಸ್ತಿ ಕಾದಿರ್ಕಿಲ್ಲ. ಈಗ ಅವನ್ನ ಇನ್ನೊಂದು ಸಲ ಬಿಟ್ಟ ಕರ್ಕೋತಾರೆ ನೋಡ್ರಿ. ಈ ರೀತಿ ಎಣ್ಣೆ ಕಾದಿರ್ಕಿಲ್ಲ ಅಂದ್ರೆ ನೀವು ಎರಡನೇ ರೌಂಡ್ ಅವನ್ನ ಹಾಕಿ ಕರ್ಕೋಬೋದು. ಯಾಕಂದ್ರೆ ಯಾವಾಗೆಲ್ಲ ನಾವು ಏನು ಮಾಡುವಾಗಲೂ ಹಂಗಾಗಿರ್ತೈತಿ. ಫಸ್ಟ್ಗೆ ಎಣ್ಣೆ ಅಷ್ಟೊಂದು ಕಾದಿರಂಗಿಲ್ಲ, ನಾನು ಮೊದಲೇ ಮೊದಲೇದು ಅಷ್ಟೊಂದು ಕೆಂಪಂಗೆ ಎಣ್ಣೆಯಾಗ ಕರ್ದು ಬರಂಗಿಲ್ಲ ಅವು.
ಬ್ರೌನ್ ಕಲರ್ ಬಂದು ನೋಡ್ರಿ ಇವು. ನಾನು ಆದಷ್ಟು ಸಣ್ಣ ಸಣ್ಣ ಮಾಡ್ಕೊಂಡೇನಿ ನೋಡ್ರಿ. ಯಾಕಂದ್ರೆ ಆ ಬೋಗಾನಿ ಒಳಗೆ ಎಲ್ಲ ಹಿಡಿಸ್ಬೇಕ್ರಲ್ಲ, ಅದಕ್ಕಾಗಿ ಅವನು ಸಣ್ಣ ಸೈಜ್ ಇಟ್ಟನ ಮಾಡ್ಕೋತೇನೆ. ಇನ್ನು ನೆಕ್ಸ್ಟ್ ಮೂರನೇ ರೌಂಡ್ ಕರಿತೇನೆ ನೋಡ್ರಿ. ವಡಾ ತಂಪಾಗುತ್ತಕ ಈಗ ಸ್ವಲ್ಪ ನೀರ ಕಾಸ್ಕೋಬೇಕು, ಬೆಚ್ಚಗೆ ಮಾಡ್ಕೋಬೇಕಷ್ಟ. ಬೆಚ್ಚಗೆ ಮಾಡ್ಕೊಂಡು ಈ ನೀರು ಏನೈತ್ರಲ್ಲ, ನೀರು ಕಾಸ್ಕೊಂಡು ಆಮೇಲೆ ಮುಂದೆ ಇದ್ರೊಳಗೆ ವಡಾ ಎದ್ದೆದ್ದಿ ಮೊಸರೊಳಗೆ ಹಾಕಬೇಕು. ಅದು ಹೆಂಗಂತ ಹೇಳಿ ವಿಡಿಯೋನ ನೋಡ್ರಿ ನೀವು. ಇವಾಗ ನೋಡ್ರಿ ನೀರು ಕಾದಾವು. ಇವನ್ನ ನಾನು ಇದು ಬುಟ್ಟಿಗೆ ಹಾಕೋತೀನಿ. ಇದ್ರೊಳಗೆ ಹಾಕೊಂಡು ಇವನ್ನ ವಡಾ ಇದ್ರೊಳಗೆ ಹಾಕ್ಬೇಕು ನೋಡ್ರಿ. ಈ ರೀತಿ ಹಾಕಿ ಒಂದು ಎರಡು ನಿಮಿಷ ಬಿಡ್ಬೇಕು ನೋಡ್ರಿ ಇದ್ರೊಳಗೆ. 2 ನಿಮಿಷ ಬಿಟ್ಟಾದ್ಮೇಲೆ ತೆಗೆದು ಹಿಂಡಿ ನಾವು ಮೊಸರದ ಮಾಡಿ ಇಟ್ಕೊಂಡಲ್ಲ ಆ ಇದ್ರೊಳಗೆ ಹಾಕಬೇಕು. ಅದು ಹೆಂಗಂತ ಹೇಳಿ ನಿಮ್ಗೆ ನಾನು ತೋರಿಸ್ತೀನಿ. ಈಗ ಇವ ಒಂದೆರಡು ನಿಮಿಷ ನೀರಾಗ ನೆನೀಲಿ. ಇವಾಗ ನೋಡ್ರಿ ಒಂದೆರಡರಿಂದ 5 ನಿಮಿಷ ಆಗೈತಿ. ಈಗ ಇದನ್ನೇನು ಮಾಡ್ಬೇಕಂದ್ರೆ ಸ್ವಲ್ಪ ಈ ಥರ ಒತ್ತಿ ನೀರಿಷ್ಟ ತೆಗಿಬೇಕು. ಭಾಳ ಒತ್ತಬಾರ್ದು, ಯಾಕಂದ್ರೆ ಒಡಿತಾವ ವಡ. ಇಷ್ಟಿಷ್ಟ ಇಷ್ಟಿಷ್ಟ ಒತ್ತಿ ಒತ್ತಿ ಎಲ್ಲನೂ ಸೈಡಿಗೆ ಇಟ್ಕೋಬೇಕು. ನೋಡ್ಬೋದು ನೀವು ನೀರು ಬರತ್ತಾವ. ಇಷ್ಟ ಒತ್ತಿ ಇಡಬೇಕು ನೋಡ್ರಿ. ಹಿಂಗೆ ಎಲ್ಲನೂ ನೀರಾಗ ಹಾಕಿ ಹಾಕಿ ನೀರಾಗ ಎದ್ದಿ ತೆಗೆದು ತೆಗ್ದು ಇಟ್ಟು ಆಮೇಲೆ ಮೊಸರಿನೊಳಗೆ ಹಾಕಬೇಕು. ಈಗ ನೆಕ್ಸ್ಟ್ ಎರಡನೇ ರೌಂಡ ಹಾಕ್ತೇನೆ ನೋಡ್ರಿ ವಡ. ಈಗ ಇವು ಒಂದೆರಡರಿಂದ ಒಂದು 5 ನಿಮಿಷ ನೆನಿಬೇಕು ನೋಡ್ರಿ ನೀರಾಗ. ಕಟ್ ಮಾಡಿ ಇಲ್ಲಿ ನೋಡ್ರಿ, ಇದು ಎರಡನೇ ರೌಂಡ. ಇದು ಎರಡನೇ ರೌಂಡಿಂದ ಈ ಥರ ಮತ್ತು ಇವು ನೆನೆದ್ದಾವು. ಇದೇ ರೀತಿನ ಹೆಚ್ಚಿಗೆ ಹೆಚ್ಚಿಗೆ ಇಟ್ಕೊಂಡ ತಣ್ಣೀರಾಗದು ಹಾಕಕ್ಕೆ ಹೋಗ್ಬೇಡ್ರಿ. ಆದಷ್ಟು ಉಗುರು ಬೆಚ್ಚಗ ನೀರಿನ್ಯಾಗ ಹಾಕ್ರಿ, ಅಂದ್ರೆ ಪೂರ ಒಳಗೆಲ್ಲ ಮೆತ್ತಗೆ ಆಗಿಬಿಡ್ತಾವೆ. ಇದು ಯಾಕೆ ಮಾಡೋದಪ್ಪ ಅಂದ್ರೆ ಮೊಸರೆಲ್ಲ ಒಳಗೆ ಹೀರ್ಕೋ ಸಂಬಂಧ ಈ ರೀತಿ ಮಾಡ್ಬೇಕು ನೋಡ್ರಿ ನೀರಾಗ ಹಾಕೋದು.
ಇದು ಮೂರನೇ ರೌಂಡಿಗೆ ಇವು ನೆನಿಲಿ. ಈಗ ಇವನು ಏನೈತ್ಲ, ಈಗ ನಾನು ಮೊಸರಿಗೆ ಹಾಕ್ತೇನೆ ನೋಡ್ರಿ. ಇವಾಗ ನೋಡ್ರಿ, ಇವನ್ನೆಲ್ಲ ಇದ್ರೊಳಗೆ ಮೊಸರಿನೊಳಗೆ ಹಾಕೋಬೇಕು ನೋಡ್ರಿ. ಹಾಕೊಂಡು ಇದನ್ನೂ ಒಂದು 5 ನಿಮಿಷ ನೆನೆ ಹಾಕ್ಬಿಟ್ಟು ಆಮೇಲೆ ಸರ್ವ್ ಮಾಡಿಬಿಡ್ಬೇಕು ನೋಡ್ರಿ. ನಾ ಏನ್ರಲ್ಲ ಆಗ ಫ್ರಿಜ್ದಾಗ ಇಟ್ಟನ್ ಮೊಸರ, ಅದಕ್ಕೆ ಈಗ ತಂಪಾಗೈತದ. ಇದಟ್ಟೆಲ್ಲ ಹೀರ್ಕೋತಂದ್ರೆ ಸರ್ವ್ ಮಾಡಕ್ಕೆ ಬರ್ತೈತಿ. ಇಲ್ಪ ಅಂದ್ರೆ ಮೊಸರು ವಾರ್ಮ್ ಇತ್ತಂದ್ರೆ ಅವಾಗ ಮತ್ತೆ ಫ್ರಿಜ್ನಾಗ ಇಡ್ಬೇಕಾಗ್ತೈತಿ. ಹಿಂಗೆಲ್ಲ ವಡೆಗಳು ಹಾಕಿಟ್ಟ ಇದೆಲ್ಲ ಈಗ ನೆನೆಸ್ಕೊಲಿಲ್ಲ ಈ ಥರ. ಇದೀಗ 5 ನಿಮಿಷ ಇದನ್ನು ಬಿಡೋನು. ಅಷ್ಟೊತ್ತಿಗೆ ಅವು ನೆನಿತಾವು. ಇದ್ರೊಳಗಿನ್ನು ಸರ್ವ್ ಮಾಡ್ಕೊಂಡು ಮತ್ತೆ ಅವ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ್ರಿ. ಇವಾಗ ನೋಡ್ರಿ, ಎಲ್ಲ ಇವ ಮೊಸರು ಹೀರ್ಕೊಂಡವು, ಈ ರೀತಿ ರೆಡಿ ಆಗ್ಯಾವು. ಈಗ ಇವನ್ನ ಸರ್ವ್ ಮಾಡ್ತೇನೆ ನೋಡ್ರಿ.
ಗುಡ್.
ಇನ್ನು ಕೊತ್ತಂಬರಿ. ಚಲೋ ಐತಿ.